Hello friends, good morning. ಇವತ್ತು ಮಂಗಳವಾರ. ಇವತ್ತು ಹಪ್ಪಳ ಮಾಡೋದು ಅಂತ ಇಟ್ಕೊಂಡನಿ. ಹಾಗಾಗಿ ಬೆಳಗ್ಗೆನೇ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಸ್ಟಾರ್ಟ್ ಮಾಡಿದೆ. ಈಗ ನೋಡಿರಿ, ಹಸಿಮೆಣಸಿಕಾಯಿ ಒಂದಿಷ್ಟು ಖಾರಿದ್ದವು ಇದ್ದವು, ಒಂದಿಷ್ಟು ಖಾರ ಇಲ್ದವು ಇದ್ದವು. ಖಾರ ಇಲ್ದವನ್ನ ತಿಂಡಿಗೆ ಅದಕ್ಕೆ ಹಾಕಿದರೆ, ಪಲ್ಯಗಳಿಗೆ ಹಾಕಿದರೆ ರುಚಿನೇ ಆಗಲ್ಲ ತಿಂಡಿ ಅಡಿಗೆ. ಹಾಗಾಗಿ ನಾನೇನು ಮಾಡಿದೆ, ಅವು ಖಾರ್ಗ ಇದ್ದವು ಮತ್ತು ಖಾರ ಇಲ್ದವನು ಎರಡನ್ನೂ ಸೇರಿ ಮಿಕ್ಸಿ ಮಾಡಿ ಇಟ್ಬಿಟ್ಟೆ. ಯಾಕಂದ್ರೆ ಒಂದೊಂದು ಖಾರ ಇದ್ದವಿದ್ದರೆ ಗೊತ್ತಾಗೋದಿಲ್ಲ, ಓಸನ್ನು ಬಿಸಾಕಿಬಿಟ್ರೆ ಸರಿಯಾಗಲ್ಲ ಅಂತಂದು ಸುಮ್ಮನೆ ಅಷ್ಟು ದುಡ್ಡು ಕೊಟ್ಟು ತಂದಿರ್ತೀವಿ, ಬಿಸಾಕೋದು ಬೇಡ ಅಂತ ಹೇಳಿ ಅವನ್ನೆರಡನ್ನೂ ಮಿಕ್ಸ್ ಮಾಡಿ ತುಂಬೆಲ್ಲ ತೆಗೆದು ತೊಳೆದು ಮಿಕ್ಸಿ ಮಾಡಿ ಪೇಸ್ಟ್ ಮಾಡಿ ಇಟ್ಕೊಂಡೆ. ಹಂಗೆ ಇವತ್ತು ಹಪ್ಪಳ ಮಾಡೋದು ಅಂತಂದು ಹೇಳಿದ್ನಲ್ಲ, ಈಸಿಯಾಗಿ ತಿಂಡಿ ಮತ್ತು ಅಡುಗೆ ಇಟ್ಕೊಂಡನಿ. ಯಾಕಂದ್ರೆ ರೊಟ್ಟಿ ಮಾಡ್ಕೊಂತ ಕುಂತ್ರೆ, ಬೇರೆ ಬೇರೆ ಅಡುಗೆ ಮಾಡ್ಕೊಂತ ಕುಂತ್ರೆ ಟೈಮ್ ಆಗಂಗಿಲ್ಲ ಹಪ್ಪಳ ಹಪ್ಪಳ ಮಾಡೋಕೆ. ಹಾಗಾಗಿ ಇವತ್ತು ಬೆಳಗ್ಗೆ ತಿಂಡಿಗೆ ಅವಲಕ್ಕಿ ಮಾಡೋಣ ಅಂತೇಳಿ ಈಗ ಒಗ್ಗರಣೆನ ಮಾಡ್ತಾ ಇದ್ದೀನಿ. ಅದೇ ಹೇಳಿದ್ನಲ್ಲ, ಹಸಿಮೆಣಸಿಕಾಯಿನ ಪೇಸ್ಟ್ ಮಾಡಿ ಇಟ್ಕೊಂಡೆ ಅಂತೇಳಿ. ನೋಡಿರಿ, ಹಸಿಮೆಣಸಿಕಾಯಿ ಪೇಸ್ಟನ್ನು ಹಾಕೀನಿ ಈಗ ಒಗ್ಗರಣೆಯಾಗ. ಸಿಂಪಲ್ಲಾಗಿ ಅವಲಕ್ಕಿ ಮಾಡೋದು ಅಂತ. ಹಾಗೆ ಹಿಟ್ಟನ್ನು ರಾತ್ರಿನೇ ಕಲಸಿಟ್ಟಿದ್ನೆಲ್ಲ, ಹಿಂದಿನ ವ್ಲಾಗಲ್ಲಿ ನೀವು ನೋಡಿದ್ರಿ, ತೋರಿಸಿದ್ದೆ. ಇಲ್ಲೇ ಗ್ಯಾಸಿನ ಕಟ್ಟಿ ಮೇಲೆ ನಾನು ಅದನ್ನು ಕುಟ್ತಿರ್ತೀನಿ. ಅಲ್ಲೇ ಹಸಿ ಶುಂಠಿ ಬೆಳ್ಳುಳ್ಳಿ ಏನಾದರೂ ಜಜ್ಜದಿದ್ರೆ ನಾನು ಅಲ್ಲೇ ಜಜ್ಜೋದು. ನೋಡಿರಿ, ತೋರಿಸ್ತಾನೆ ಎಷ್ಟು ಚೆನ್ನಾಗಿ ಮಿದುವಾಗಿ ಬಂದತಿ ಅಂತ. ಹೋದ ಸಲ ನಾನು ಉದುರುದ್ರಾಗಿ ಕಲಸಿ ಅದು ಕುಟ್ಟಕ್ಕೂ ಬರಲಿಲ್ಲ, ಉದ್ದಕ್ಕೂ ಬರಲಿಲ್ಲ, ಮೈಕೈ ನೋವು ಆತ ಹೊರತು ಹಪ್ಪಳಂತೂ ಸರಿ ಬರಲಿಲ್ಲ. ಆಮೇಲೆ ಹಪ್ಪಳ ಖಾರನೂ ಜಾಸ್ತಿ ಆಗಿ ಹಪ್ಪಳನ ಕೆಟ್ಟೋದು ಅಂತ ಹೇಳ್ಬೋದು, ಹಾಗಾಗಿತ್ತು. ಹಾಗೆ ನನ್ನ ಮಗನಿಗೆ ತಿನ್ನೋಕ್ಕೆ ಅಂತ ಡ್ರೈ ಫ್ರೂಟ್ಸ್ ಇಟ್ಟೀನಿ. ಸ್ನಾನ ಮಾಡ್ಕೊಂಬಂದು ದೇವ್ರ ಪೂಜೆ ಮಾಡಿದೆ. ಅಷ್ಟೆಲ್ಲ ರೆಡಿ ಮಾಡಿಟ್ಟು ಸ್ನಾನ ಮಾಡ್ಕೊಂಬಂದು ದೇವ್ರ ಪೂಜೆ ಮಾಡಿಟ್ಟೆ. ಸಾರಿ, ದೇವ್ರ ಪೂಜೆ ಮಾಡಿದೆ.
ಹಾಗೆ ಸಿಂಪಲ್ ಅಡುಗೆ ಸಿಂಪಲ್ ತಿಂಡಿ ಅಂತ ಹೇಳಿದ್ನಲ್ಲ, ಅವಲಕ್ಕಿ ಆಗಿತ್ತು. ಅವಲಕ್ಕಿ ತಿಂದು ಈಗ ಟೀ ಕುಡಿತಾ ಇದ್ದೀನಿ. ಸ್ನಾನ ಪೂಜೆ ಎಲ್ಲ ಮಾಡ್ಕೊಂಡು ತಿಂಡಿ ತಿಂದು ಟೀ ಕುಡಿದು ಹಪ್ಪಳ ಉದ್ದನ ಅಂತ ಹೇಳಿ ಹಪ್ಪಳಕ್ಕೆ ರೆಡಿ ಮಾಡ್ಕೊಂಡೆ. ಯಾಕಂದರೆ ಹಪ್ಪಳ ಉದ್ದದು ಒಂದು ಎರಡು ತಾಸಾದರೂ ಬೇಕಾ ಬೇಕು ಹಪ್ಪಳ ಉದ್ದಕ್ಕೆ. ಯಾಕಂದರೆ ಉಳ್ಳಿನೂ ನಾನೇ ಮಾಡಬೇಕು, ನಮ್ಮ ಮನೆಯವರು ಒಂದು ಸ್ವಲ್ಪ ಪ್ರೆಸ್ ಮಾಡಿಕೊಡ್ತಾರೆ, ಪ್ರೆಸ್ ಮಿಷನ್ ಐತಿ, ಅದರಿಂದ ಪ್ರೆಸ್ ಮಾಡಿಕೊಡ್ತಾರೆ. ನಾನು ಒಂದು ಸ್ವಲ್ಪ ಉದ್ದುದ್ದಿ ಹಾಕ್ತೀನಿ. ಈಗ ನೋಡಿರಿ ಉಳ್ಳಿ ಮಾಡಕತ್ತೀನಿ, ಹಪ್ಪಳದ ಉಳ್ಳಿ. ಇವು ಕಾಳಿನ ಹಪ್ಪಳ.
ಎಷ್ಟೊಂದು ಹಪ್ಪಳ ಆಗ್ಯಾವು ಇವು, ಎಂಥವಿವು, ಸಾರಿ ಕಾಳಿನ ಹಪ್ಪಳ, ಉದ್ದು ಉದ್ದಿನ ಬೇಳೆ ಮತ್ತು ಹೆಸ್ರು ಬೇಳೆದು ಹಪ್ಪಳ ಫುಲ್ ಮಂಚನ ತುಂಬಿಟ್ಟೈತಿ. ಅವು ಒಂದು ಕೆ ಜಿಗೆ ಅರ್ಧ ಮಂಚಲ್ಲ, ಒಂದು ಮುಕ್ಕಾಲು ಭಾಗದಷ್ಟಾಗಿದ್ವು. ಮತ್ತು ಈ ಕಡೆ ಒಣ ಅಲ್ಲ ಒಂದು ಮಂಚಾಗಿ ಒಂದು ಕಾಲು ಭಾಗದಷ್ಟಾಗಿದ್ದು. ಈಗ ಇವಾಗ ಫುಲ್ ಆಗ್ಯಾವು. ಇನ್ನೂ ಎಷ್ಟು ಇನ್ನೂ ಇಷ್ಟು ಹಪ್ಪಳ ಆಗಷ್ಟು ಮುದ್ದೆ ಐತಿ, ಮಾಡ್ಬೇಕು. ನೋಡ್ರಿ ಇಲ್ಲೆಲ್ಲ ಅರ್ಧಂಬರ್ಧ ಬಿಟ್ಟನಿ. ಅದೇ ಇಲ್ಲಿ ಜಾಗ ಮಾಡ್ಕೊಂಡನಿ, ಇಲ್ಲಿ ಒಂದು ಏನಾರು ಹಾಸಿ ಇಲ್ಲಿ ಹಾಕ್ಬೇಕು. ಈ ಸೊಲ್ಲಿ ಸ್ವಲ್ಪ ಮುಂದೆ ಹಾಕ್ತೀನಿ. ಈಗ ಬರ್ರಿ ನೋಡಿರಿ, ಬಿಸಿಬೇಳೆ ಭಾತ್ ಮಾಡೋಕ್ಕಿಟ್ಟನಿ. ಅದಕ್ಕೆ ಕುಕ್ಕರ್ ಇಟ್ಟು ಬಿಸಿಬೇಳೆ ಭಾತ್ ಮಾಡಿ ಮುಗಿಸ್ಕೊಂಡು ಅಂತ ಇದು ಇನ್ನೊಂದು ಐತಿ ಒಂದಿಷ್ಟು ಹೋಳಿ ಮಾಡ್ತಾನೆ ಈಗ.
ಎಸ್ ನೋಡ್ರಿ, ಈಗ ಬಿಸಿಬೇಳೆಬಾತು ರೆಡಿ ಆಯ್ತು. ಬಿಸಿಬೇಳೆಬಾತು ಮಾಡಿಟ್ಟು ನಾನು ಮತ್ತೊಂದಷ್ಟು ಹಪ್ಪಳ ಇದ್ವಲ್ಲ ಅವನ್ನ ಉದ್ದೋದಕ್ಕೆ ಕೂತ್ಕೊಂಡೆ. ಹಪ್ಪಳ ಉದ್ದಿ ಆದಮೇಲೆ ಆಮೇಲೆ ನಾನು ವ್ಲಾಗ್ನ ಮಾಡಲಿಲ್ಲ, ಅಲ್ಲಿಗೆ ಸ್ಟಾಪ್ ಮಾಡಿದೆ. ಮತ್ತು ನೆಕ್ಸ್ಟ್ ಡೇ ನಾನು ಇದನ್ನು ಕಂಟಿನ್ಯೂ ಮಾಡಿದೆ.
ಫ್ರೆಂಡ್ಸ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಇವತ್ತು ಬುಧವಾರ. ಈಗ ಟೈಮು ಏಳುವರೆ ಎಂಟು ಗಂಟೆ ಆಗಕ್ಕೆ ಬಂತನ. ಟೈಮ್ ಅಷ್ಟು ಸರಿ ನೋಡಲಿಲ್ಲ, ಬಿಸಿಲು ಬಿದ್ದೈತಿ ಚಲೋ ತಂಗೆ. ನಿನ್ನೆ ಹಪ್ಪಳ ಮಾಡಿ ಹಾಕಿದ್ನಲ್ಲ, ಆ ಹಪ್ಪಳನ ಇವಾಗ ಹೋಗಿ ಮೇಲೆ ಒಣ ಹಾಕಿ ಬರ್ತೀನಿ. ಇವತ್ತು ಬಂದು ದೋಸೆ ಮಾಡೋಣ ಅಂತ ರೆಡಿ ಮಾಡಿ ಇಟ್ಕೊಂಡೀನಿ. ಬಂದು ದೋಸೆ ಮಾಡ್ತೀನಿ ಇವತ್ತು. ಬಂದು ದೋಸೆ, ಕೊಬ್ಬರಿ ಚಟ್ನಿ, ಒಂದು ಸಾಂಬಾರು, ಹಾಗೆ ಅಂಬ್ಲಿ ನೆನೆ ಹಾಕೀನಿ, ಅಂಬ್ಲಿನೂ ಮಾಡ್ತೀನಿ. ಹಪ್ಪಳ ಒಣ ಹಾಕಿ ಬರ್ತಾನೆ ಫಸ್ಟ್ ಹೋಗಿ. ಹಪ್ಪಳ ಒಣ ಹಾಕಿ ಬಂದು ಒಂದು ಎರಡು ತಾಸು ಬಿಟ್ಟು ಅದನ್ನು ತಗೊಂಬಂದರೆ ಒಂದು ಒಂದೂವರೆ ತಾಸು ಬಿಡ್ತೇನೆ ಅಷ್ಟೇ, ಭಾಳ ಬಿಡಲ್ಲ. ತಗೊಂಬಂದು ಇದು ಮಾಡ್ತೀನಿ. ಈಗ ದೋಸೆ, ಚಟ್ನಿ ಮತ್ತು ಅಂಬ್ಲಿ ಇಷ್ಟು ಮಾಡಿಡ್ತೀನಿ. ಮತ್ತು ಹಬ್ಬ ಹತ್ತಿರ ಬಂತು, ಯುಗಾದಿ ಹಬ್ಬ. ಶನಿವಾರನೇ ಅಮಾವಾಸ್ಯೆ ಇರೋದು. ಅಲ್ಲಿವರೆಗೂ ಸ್ವಲ್ಪ ಎಷ್ಟೆಷ್ಟು ಕ್ಲೀನಿಂಗ್ ಆಗ್ತಾ ಅಷ್ಟು ಕ್ಲೀನ್ ಮಾಡ್ತೀನಿ. ಯಾಕೆ ಅಡುಗೆ ಮನೆ ಕ್ಲೀನ್ ಮಾಡಬೇಕು, ಗ್ಯಾಸಿನ ಕಟ್ಟೆ ಫುಲ್ ಆ ಕಡೆ ಎಲ್ಲ ಎಣ್ಣೆ ಗಿಣ್ಣೆ ಎಲ್ಲ ಚಲಿದಾಗಿರುತ್ತಲ್ಲ, ಈ ಹಬ್ಬದಾಗ ಒಂಚೂರು ಕ್ಲೀನ್ ಮಾಡ್ಕೊತೀನಿ. ದೇವ್ರ ಮನೆ ಕ್ಲೀನ್ ಮಾಡ್ಕೋಬೇಕು, ಗ್ಯಾಸಿನ ಕಟ್ಟೆ ಕ್ಲೀನ್ ಮಾಡ್ಕೋಬೇಕು, ಬಾತ್ರೂಮ್ ಕ್ಲೀನ್ ಮಾಡ್ಬೇಕು.
ನೋಡೋಣ ಏನೇನು ಕೆಲಸ ಮಾಡ್ತೀನಿ, ಏನಿಲ್ಲ ಏನೆತ್ತ ಅಂತ ಒಂದೊಂದಾಗಿ ನೋಡೋಣ. ಓಕೆ, ಬರೀ ಇವತ್ತಿನ ರುಟೀನ್ ವ್ಲಾಗ್ನ ಕಂಟಿನ್ಯೂ ಮಾಡೋಣ.
ಓಕೆ ನೋಡಿರಿ, ಎಷ್ಟೊಂದು ಪಾತ್ರೆಗಳಿದ್ದವು. ಪಾತ್ರೆಗಳನ್ನೆಲ್ಲ ದಬ ಹಾಕಬೇಕು. ರಾತ್ರಿ ಎಷ್ಟೊಂದಿದ್ದು ಎಲ್ಲವನ್ನೂ ತೊಳೆದು ದಬ ಹಾಕಿದ್ದೆ. ಮತ್ತೊಂದು ಸ್ವಲ್ಪ ಅದು ಅವನು ತೊಳೆದು ಇಟ್ಟೆ, ದಬ ಹಾಕಬೇಕೀಗ. ಇವತ್ತು ಸಿಂಪಲ್ ಅಡುಗೆ ಅಂಬ್ಲಿ ಮಾಡಿದ್ದೆ, ರಾಗಿ ಅಂಬ್ಲಿ. ಹಾಗೆ ದೋಸೆ ಮಾಡೋಣ ಅಂತ ನೆನೆ ನೆನೆ ಹಾಕಿದ್ದೆಲ್ಲ, ಬಂದು ದೋಸೆ ಮಾಡೋಣ ಅಂತ. ನೋಡಿರಿ, ಈ ಬೇಸಿಗೆ ಕಾಲಕ್ಕೆ ಎಷ್ಟು ಚೆನ್ನಾಗಿ ಹಿಟ್ಟು ಹುದುಗಿ ಬಂದತಿ ಅಂತ. ಈ ರೀತಿ ಹುದುಗಿ ಬಂದರೆ ಮಸಾಲೆ ದೋಸೆ ಆಗಿರ್ಬೋದು, ಇಲ್ಲ ಬಂದು ದೋಸೆ ಆಗಿರ್ಬೋದು, ಕೆಂಪಗೆ ಭಾಳ ಚೆನ್ನಾಗಿ ಬರ್ತವು. ಮಸಾಲೆ ದೋಸೆ ಅಂತೂ ಗರಿ ಗರಿಯಾಗಿ ಬರ್ತವು. ಮತ್ತು ಅದು ಅಲ್ದೇ ಈ ಬಂದು ದೋಸೆ ಆದರೂ ಅಷ್ಟೇ ಫ್ಲಫಿಯಾಗಿರ್ತವು, ತುಂಬ ಚೆನ್ನಾಗಿರ್ತವು. ನಾನಂತೂ ಈಗ ರೇಷನ್ ಅಕ್ಕಿ ಬಳಸೋದೇ ಇಲ್ಲ, ಮನೆಗೆ ಊಟ ಮಾಡೋಂಥ ಅಕ್ಕಿನೇ ಬಳಸಿ ದೋಸೆ ಮಾಡೋದು ಈಗ. ಯಾಕಂದರೆ ನಮಗೆ ಆ ಅಕ್ಕಿ ಸಿಗೋದೇ ಇಲ್ಲ. ಹಾಗಾಗಿ ಪಾಪ ಬೇರೆದವ್ರಿಗೆ ಸ್ವಲ್ಪ ಕೊಟ್ಟಿರ್ತಾರೆ, ನಾವು ಹೋಗಿ ದುಡ್ಡು ಕೊಟ್ಟು ಅವ್ನು ಇಸ್ಕೊಳ್ಳೋದು ಅಷ್ಟು ಸರಿ ಅನ್ಸಂಗಿಲ್ಲ ಅಂತೇಳಿ. ಆಮೇಲೆ ಕೆಲವೊಬ್ರು ಕೊಡ್ತಾರೆ, ಕೆಲವೊಬ್ರು ಕೊಡೋದಿಲ್ಲ, ಅವರು ಮನೆಗೆ ಊಟ ಮಾಡೋಕೆ ಇಟ್ಕೊಂಡಿರ್ತಾರೆ. ಹಾಗಾಗಿ ನಾನು ಕೇಳೋಕ್ಕೆ ಹೋಗಲ್ಲ, ನಾವು ಇವನ್ನೇ ಬಳಸ್ತಾ ಇರೋದು ಈಗ. ಹಾಗೆ ಬಂದು ದೋಸೆ ಮಾಡಿದ್ದೆ, ಕೊಬ್ಬರಿ ಚಟ್ನಿ, ಅದಕ್ಕೊಂದು ಸಾಂಬಾರು ಇದ್ರೇ ಚೆನ್ನಾಗಾಗ್ತತಿ. ಇಷ್ಟೆಲ್ಲ ಆದಮೇಲೆ ನಾನು ಮತ್ತೆ ವ್ಲಾಗ್ನ ಮಾಡಲಿಲ್ಲ. ಅಲ್ಲಿಗೆ ಮಧ್ಯಾಹ್ನ ಹನ್ನೆರಡು ಹನ್ನೊಂದುವರೆ ಹಿಂಗಾಗಿತ್ತು. ಮತ್ತು ನಾನು ವ್ಲಾಗ್ ಮಾಡಲಿಲ್ಲ, ಅಲ್ಲಿಗೆ ವ್ಲಾಗ್ನ ಸ್ಟಾಪ್ ಮಾಡಿದೆ.
ಪನ್ನೀರ್ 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 ಪಲ್ಯ, ಚಪಾತಿ. ಓಕೆ ನೋಡಿರಿ, ಇವತ್ತು ಬೆಳಗ್ಗೆಯಿಂದ ಮತ್ತೆ ಕೆಲಸ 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 ಆಯಿತು. ಮಧ್ಯಾಹ್ನ ತನಕ ಅಷ್ಟೇ. ಮಧ್ಯಾಹ್ನ ಮತ್ತು ನಾನು ಪನ್ನೀರ್ ಗ್ರೇವಿ ಮಾಡಿ ಚಪಾತಿ ಮಾಡಿಕೊಟ್ಟೆ ನನ್ನ ಮಗನಿಗೆ. ಅವನು ಊಟ ಮಾಡ್ಕೊಂಡು ಹೋದ. ನಾವು ಅಂಬ್ಲಿ ಮಜ್ಜಿಗೆ, ಜೋಳದ ಅಂಬ್ಲಿ ಮಾಡಿದ್ನಲ್ಲ ಬೆಳಗ್ಗೆ, ಆ ಅಂಬ್ಲಿ ಮಜ್ಜಿಗೆ ಊಟ ಮಾಡಿದ್ವಿ. ಒಂದು ಸ್ವಲ್ಪ ಅನ್ನ ಉಂಡ್ವಿ ಅದ್ರ ಮೇಲೆ, ಯಾಕಂದ್ರೆ ಅನ್ನ ಉಣ್ಲಿಕ್ಕೆ ಸಮಾಧಾನ ಆಗೋದಿಲ್ಲ. ಹಾಗಾಗಿ ಒಂಚೂರು ಅನ್ನ ಊಟ ಮಾಡಿದ್ವಿ. ಅವನು ಚಪಾತಿ ತಿಂದ್ಕೊಂಡು ಹೋದ. ಮತ್ತು ಈಗ ಸಾಯಂಕಾಲ ಅದೇ ಬೆಳಗ್ಗಿದ್ದು ದೋಸೆ ಹಿಟ್ಟು ಭಾಳ ಐತಿ, ಅದಕ್ಕೇ ಟಮಟೆ ಹಣ್ಣು ಈರುಳ್ಳಿ ಎಲ್ಲ ಮೆಣಸಿನ್ಕಾಯಿ ಹೆಚ್ಚಾಕಿ ಅದರದ್ದೊಂದು ಉತ್ತಪ್ಪ ಥರ ಮಾಡ್ತೀನಿ. ಒಂದು ಸ್ವಲ್ಪ ಬಿಸಿ ಅನ್ನ ಚಿತ್ರಾನ್ನ ಮಾಡ್ತೀನಿ. ಇನ್ನು ಮಧ್ಯಾಹ್ನದ್ದು ಚಪಾತಿ ಮತ್ತು ಪನ್ನೀರ್ ಗ್ರೇವಿ ಎಲ್ಲ ಐತಿ. ಇಷ್ಟರ ಮೇಲೆ ಸರಿ ಮಾಡಿಬಿಡ್ತಾನೆ ಈಗ, ಮತ್ತೇನು ಮಾಡೋಕ್ಕೆ ಹೋಗಲ್ಲ. ಆಮೇಲೆ ಇವು ಬ ಹಪ್ಪಳ ಒಣ ಹಾಕಿದ್ದೆ ಬೆಳಗ್ಗೆ, ಒಂದು ಒಂದೂವರೆ ಎರಡು ತಾಸು ಬಿಟ್ಟು ತಕೊಂಬಂದೆ. ತಕೊಂಬಂದು ಡಬ್ಬಿಗೆಲ್ಲ ತುಂಬಿ ತುಂಬಿಟ್ಟೆ ಅವನ್ನ. ಆಮೇಲೆ ಮೇಲಿಂದ ನನ್ನ ಮಗನ ಸ್ವಲ್ಪ ಬಾತ್ರೂಮ್ ಸ್ವಲ್ಪ ಅತ್ತಾಗಿತ್ತಾಗ ಒಂಚೂರು ಗಲೀಜಾಗಿತ್ತು, ಗೋಡೆ ಅದೆಲ್ಲ ಸ್ವಚ್ಛಗೆ ತೊಳೆದು ಬಂದೆ. ಹಬ್ಬ ಬಂತಲ್ಲ, ಎಲ್ಲ ಮುಂದಾಗ ಎಲ್ಲ ಮಾಡಿಟ್ಕೊಂಡ್ರೆ ಚೆನ್ನಾಗಾಕತಿ ಅಂತಂದು ಮಾಡಿಟ್ಕೊಂಡು ಮಾಡಿದೆ. ಈಗ ಒಂದೆರಡು ಡ್ರಾಸ್ಟ್ ಮತ್ತೆ ಕ್ಲೀನ್ ಮಾಡಿಕೊಂಡೆ. ಅದಾದಮೇಲೆ ಮತ್ತೆ ಏನೂ ಮಾಡಲಿಲ್ಲ. ಹಾಗಾಗಿ ಮಧ್ಯಾಹ್ನ ಅಷ್ಟು ಜಾಸ್ತಿ ನಾನೆಲ್ಲ ಕೆಲಸ ಮಾಡೋದನ್ನು ವಿಡಿಯೋ ಮಾಡೋದಿಲ್ಲ. ಕೆಲವೊಂದು ಮಾಡ್ತೀನಿ, ಕೆಲವೊಂದು ಮಾಡೋಂಗಿಲ್ಲ, ಯಾಕಂದ್ರೆ ಆಲ್ರೆಡಿ ತೋರಿಸಿದ್ದೇ ಇರ್ತೈತಿ. ಹಾಗಾಗಿ ಆಮೇಲೆ ಸ್ನಾನ, ದೇವ್ರ ಪೂಜೆ ಎಲ್ಲ ಆಗಿ ಊಟ ಗೀಟ ಮಾಡಿ ಮಲ್ಕೊಂಡೆ. ರೆಸ್ಟ್ ಮಾಡಿ ಎದ್ದು ಈಗ ಸಾಯಂಕಾಲ ಅವು ಹಪ್ಪಳ ತಂದಿಟ್ಟಿದ್ದೆಲ್ಲ ತಣ್ಣಗಾಗಿದ್ದವು, ಅವನ್ನ ಡಬ್ಬಿ ತುಂಬಿಟ್ಟು ಟೀ ಕುಡಿದು ಅದೇ ಈಗ ಸ್ವಲ್ಪ ಉತ್ತಪ್ಪ ದೋಸೆ ಮಾಡಿದ ಅದರ ಉತ್ತಪ್ಪ ಮಾಡೇನಿ, ಚಿತ್ರಾನ್ನ.
ಚಪಾತಿ ಮತ್ತು ಪನ್ನೀರ್ ಗ್ರೇವಿ ಐತಿ ಅಷ್ಟೇ, ಮತ್ತಿನ್ನೇನಿಲ್ಲ. ಊಟ ಮಾಡಿ ವಾಕ್ ಹೋಗಿ ಬಂದು ಮಲಗೋದು. ನಾಳೆ ಬೆಳಗ್ಗೆ ಮತ್ತೆ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಈ ರುಟೀನ್ ವ್ಲಾಗ್, ಚಿಕ್ಕ ವ್ಲಾಗು, ಎರಡು ದಿನದ ಸ್ವಲ್ಪ ವಿಡಿಯೋನ ನಾನು ಇದರಲ್ಲಿ ಹಾಕಿರ್ತೀನಿ ನೋಡಿ. ರೆಸಿಪಿ ವಿಡಿಯೋ ಹಾಕಬೇಕು ಅಂತಲೇ ನನಗೆ ರೆಸಿಪಿ ಮಾಡೋಕ್ಕೆ ಟೈಮ್ ಸಿಗಾಕತ್ತಿಲ್ಲ, ನೋಡ್ತೀನಿ ನೆಕ್ಸ್ಟ್ ಮಾಡೋಣ ಅಂತ ಅದನಿ. ಓಕೆ, ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗೈತಿ ಅಂತ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಹಾಗೆ ಸಪೋರ್ಟ್ ಮಾಡಿ ಚಾನಲ್ಗೆ. ಓಕೆ.